ಪಾಂಚೋಲಿ ಹೆಸರು ಶಿಫಾರಸು, ನ್ಯಾಯಮೂರ್ತಿ ನಾಗರತ್ನ ಅಸಮಾಧಾನ. ಬಡ್ತಿ ನೀಡೋಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಲಾಗಿದೆ. ಇತರ ಹೈಕೋರ್ಟ್ಗಳಿಗೆ ಪ್ರಾತಿನಿಧ್ಯ ಇಲ್ಲ ಅಂತ ನಾಗರತ್ನ ಅವರು ಉಲ್ಲೇಖಿಸಿದ್ದಾರೆ. ಶಿಫಾರಸನ್ನ ಅನುಮೋದಿಸತ್ತಾ ಅಥವಾ ವಿವಾದಕ್ಕೆ ಸ್ಪಂದಿಸತ್ತಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬಾಂಬೆ ಹೈಕೋರ್ಟ್ ಮತ್ತು ಪಾಟ್ನಾ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಅಲೋಕ್ ಆರಾಧೆ ಹಾಗೂ ವಿಪುಲ್ ಪಾಂಚೋಲಿ ಅವರನ್ನ ಸುಪ್ರೀಂ ಕೋರ್ಟ್ಗೆ ಪದೋನ್ನತಿಗೊಳಿಸೋಕೆ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಶಿಫಾರಸನ್ನ ಮಾಡಿದೆ. ಈ ಕೊಲಿಜಿಯಂ ಶಿಫಾರಸಿಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ BV Nagaratna ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನ್ಯಾಯಮೂರ್ತಿ ಪಾಂಚೋಲಿ ಅವರು ಮೂಲತಃ ಗುಜರಾತ್ ಹೈಕೋರ್ಟ್ನಿಂದ ಬಂದವರು. ಇವರನ್ನ ಜುಲೈ 2023ರಲ್ಲಿ ಪಾಟ್ನಾಗೆ ವರ್ಗಾವಣೆ ಮಾಡಲಾಗುತ್ತೆ. ಅಕ್ಟೋಬರ್ 1, 2014ಕ್ಕೆ ಗುಜರಾತ್ ಹೈಕೋರ್ಟ್ ಹೆಚ್ಚುವರಿ ನ್ಯಾಯಮೂರ್ತಿಗಳಾಗಿ ಅವರಿಗೆ ಪದೋನ್ನತಿ ನೀಡಲಾಯಿತು ಮತ್ತು ಜೂನ್ 10, 2016ಕ್ಕೆ ಹುದ್ದೆಯನ್ನ ಖಾಯಂ ಮಾಡಲಾಯಿತು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ Nandini ice creams.
Gujarat high court ವಕೀಲರ ಸಂಘದ ವಿರೋಧದ ನಡುವೆ ಇವರನ್ನ ಗುಜರಾತ್ನಿಂದ ಪಾಟ್ನಾ ಹೈಕೋರ್ಟ್ಗೆ ವರ್ಗಾವಣೆ ಮಾಡಲಾಗಿತ್ತು. ಸೊ 34 ನ್ಯಾಯಮೂರ್ತಿಗಳ ಅನುಮೋದಿತ ಸಂಖ್ಯಾಬಲದ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಸ್ತುತ 32 ನ್ಯಾಯಮೂರ್ತಿಗಳು ಕಾರ್ಯನಿರ್ವಹಿಸ್ತಾ ಇದ್ದು, 2 ಹುದ್ದೆಗಳು ಖಾಲಿ ಇದೆ. ಸೊ ಆಗಸ್ಟ್ 25ಕ್ಕೆ ನಡೆದಂತಹ ಸುಪ್ರೀಂ ಕೋರ್ಟ್ನ ಕೊಲಿಜಿಯಂ ಸಭೆಯಲ್ಲಿ 5 ಸದಸ್ಯರು ಭಾಗವಹಿಸಿದ್ರು. ಮುಖ್ಯ ನ್ಯಾಯಮೂರ್ತಿ BR Gavai ನೇತೃತ್ವದಲ್ಲಿ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್, ವಿಕ್ರಮ್ನಾಥ್, JK Maheshwari ಮತ್ತು BV Nagaratna ಅವರು ಸೇರಿದ್ರು. ಈ ಸಭೆಯಲ್ಲಿ ಬಾಂಬೆ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಅಲೋಕ್ ಆರಾಧೆ ಮತ್ತು ಪಾಟ್ನಾ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ವಿಪುಲ್ ಪಾಂಚೋಲಿ ಅವರ ಹೆಸರನ್ನ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿ ಬಡ್ತಿ ನೀಡೋಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಲಾಯಿತು. ಈ ಶಿಫಾರಸು 4-1 ಅನುಪಾತದಲ್ಲಿ ಮಾಡಲ್ಪಟ್ಟಿತ್ತು. ಆದ್ರೆ ನ್ಯಾಯಮೂರ್ತಿ ನಾಗರತ್ನ ಅವರು ಪಾಂಚೋಲಿ ಅವರ ಹೆಸರಿಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅಕ್ಟೋಬರ್ 2031ರಲ್ಲಿ ನ್ಯಾಯಮೂರ್ತಿ ಜೊಯ್ಮಲ್ಯ ಬಾಗ್ಚಿ ನಿವೃತ್ತರಾಗಲಿದ್ದಾರೆ. ತದನಂತರ ನ್ಯಾಯಮೂರ್ತಿ ಪಾಂಚೋಲಿ ಅವರು ಮುಖ್ಯ ನ್ಯಾಯಮೂರ್ತಿ ಸ್ಥಾನದ ರೇಸ್ನಲ್ಲಿ ಇರ್ತಾರೆ. ಸೊ ವಿವಿಧ ಕಾರಣಗಳಿಂದ ಪಾಂಚೋಲಿ ಅವರ ಹೆಸರನ್ನ ಶಿಫಾರಸು ಮಾಡೋ ಕ್ರಮಕ್ಕೆ ನಾಗರತ್ನ ಅವರು ಅಸಮ್ಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ನ್ಯಾಯಮೂರ್ತಿ ನಾಗರತ್ನ ಅವರು ಸುಪ್ರೀಂ ಕೋರ್ಟ್ನಲ್ಲಿರುವ ಏಕೈಕ ಮಹಿಳಾ ನ್ಯಾಯಾಧೀಶರು ಕೂಡ ಹೌದು. ನ್ಯಾಯಮೂರ್ತಿ BV Nagaratna ಅವರು ತಮ್ಮ ಅಸಮ್ಮತಿ ನೋಟ್ನಲ್ಲಿ ಹಲವು ಕಾರಣಗಳನ್ನು ಉಲ್ಲೇಖಿಸಿದ್ದಾರೆ. ಮೊದಲನೇದಾಗಿ, ನ್ಯಾಯಮೂರ್ತಿ ಪಾಂಚೋಲಿ ಅವರು ಭಾರತದ ಎಲ್ಲಾ ಹೈಕೋರ್ಟ್ ನ್ಯಾಯಮೂರ್ತಿಗಳ ಹಿರಿಯತೆ ಪಟ್ಟಿಯಲ್ಲಿ 57ನೇ ಸ್ಥಾನದಲ್ಲಿದ್ದಾರೆ. ಇವರಿಗೆ ಬಡ್ತಿ ಕೊಡೋದ್ರಿಂದ ಹಲವು ಹಿರಿಯ ಮತ್ತು ಯೋಗ್ಯ ನ್ಯಾಯಮೂರ್ತಿಗಳನ್ನ ಬೈಪಾಸ್ ಮಾಡಲಾಗತ್ತೆ ಅಂತ ಇವರು ಆಕ್ಷೇಪಿಸಿದ್ದಾರೆ. ಉದಾಹರಣೆಗೆ, ಗುಜರಾತ್ ಹೈಕೋರ್ಟ್ನಿಂದ ಹಿರಿಯರಾದ ನ್ಯಾಯಮೂರ್ತಿ NV Anjaria ಅವರನ್ನ ಮೇ 2025ರಲ್ಲಿ ಸುಪ್ರೀಂ ಕೋರ್ಟ್ಗೆ ನೇಮಿಸಲಾಗಿತ್ತು. ಆದ್ರೆ ಪಾಂಚೋಲಿ ಅವರ ಹೆಸರು ಮೇಲೆ ಬರ್ತಾ ಇರೋದು ಆಶ್ಚರ್ಯಕರ ಅಂತ ನಾಗರತ್ನ ಹೇಳಿದ್ದಾರೆ. ಇನ್ನು ಎರಡನೇದಾಗಿ, ಪಾಂಚೋಲಿ ಅವರ 2023ನೇ ವರ್ಗಾವಣೆ ಹಿನ್ನೆಲೆಯಲ್ಲಿ ನಾಗರತ್ನ ಪ್ರಶ್ನಿಸಿದ್ದಾರೆ. ಈ ವರ್ಗಾವಣೆ ಸಾಮಾನ್ಯ ಅಲ್ಲ, ಇದು ಗಂಭೀರ ಕಾರಣಗಳಿಂದ ನಡೆದಿರಬಹುದು ಅಂತ ಸೂಚಿಸಿದ್ದಾರೆ. ಅದರ ಕುರಿತಾದ ಗೌಪ್ಯ ಸಭೆಗಳನ್ನ ಪರಿಶೀಲಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ನಿರ್ಧಾರ ನ್ಯಾಯಾಂಗದ ವಿಶ್ವಾಸಾರ್ಹತೆಗೆ ಧಕ್ಕೆಯಾಗಬಹುದು ಮತ್ತು ನ್ಯಾಯದ ನಿರ್ವಹಣೆಗೆ ಪ್ರತಿಕೂಲ ಪರಿಣಾಮವನ್ನು ಬೀರಬಹುದು ಅಂತ ಎಚ್ಚರಿಸಿದ್ದಾರೆ. ಇನ್ನು ಮೂರನೇದಾಗಿ, ಪ್ರಾದೇಶಿಕ ಸಮತೋಲನದ ಕುರಿತು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ.
ಗುಜರಾತ್ ಹೈಕೋರ್ಟ್ನಿಂದ ಈಗಾಗಲೇ ನ್ಯಾಯಮೂರ್ತಿಗಳಾದ JB Pardiwala ಮತ್ತು NV Anjaria supreme ಕೋರ್ಟ್ನಲ್ಲಿ ಇದ್ದಾರೆ. ಮತ್ತೊಬ್ಬರನ್ನ ನೇಮಿಸೋದು ಅಸಮತೋಲನವನ್ನ ಸೃಷ್ಟಿಸುತ್ತೆ, ಯಾಕಂದ್ರೆ ಹಲವು ಇತರ ಹೈಕೋರ್ಟ್ಗಳಿಗೆ ಪ್ರಾತಿನಿಧ್ಯ ಇರೋದಿಲ್ಲ ಅಂತ ನಾಗರತ್ನ ಉಲ್ಲೇಖಿಸಿದ್ದಾರೆ. ಇನ್ನು ಅಷ್ಟೇ ಅಲ್ಲ, ಪಾಂಚೋಲಿ ಅವರನ್ನ ನೇಮಿಸಿದ್ರೆ ಇವರು 2031ರ ಅಕ್ಟೋಬರ್ನಲ್ಲಿ ನಿವೃತ್ತರಾಗಲಿರುವ ನ್ಯಾಯಮೂರ್ತಿ ಜಯಮಲ್ಯ ಬಾಗ್ಚಿ ಅವರ ನಂತರ ಮುಖ್ಯ ನ್ಯಾಯಮೂರ್ತಿ ಸ್ಥಾನಕ್ಕೆ ಸ್ಪರ್ಧಿಯಾಗಬಹುದು. ಅವರ ಸಂಭಾವ್ಯ ಸಿಜೆಐ ಅವಧಿ ನ್ಯಾಯಾಂಗ ಸಂಸ್ಥೆಯ ಹಿತಕ್ಕೆ ಸರಿಹೊಂದೋದಿಲ್ಲ ಅಂತ ನಾಗರತ್ನ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈ ವಿವಾದಕ್ಕೆ Campaign for Judicial Accountability and Reform ಸಂಸ್ಥೆ CJAR ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ನ್ಯಾಯಮೂರ್ತಿ ನಾಗರತ್ನ ಅವರ ಅಸಮ್ಮತಿ ನೋಟನ್ನ ಸಾರ್ವಜನಿಕಗೊಳಿಸಬೇಕು ಮತ್ತು ಪಾಂಚೋಲಿ ಅವರ ವರ್ಗಾವಣೆ ಕಾರಣಗಳನ್ನ ಬಹಿರಂಗಪಡಿಸಬೇಕು ಅಂತ CJAR ಒತ್ತಾಯಿಸಿದೆ. ಇನ್ನು ಕೊಲಿಜಿಯಂನ ಪ್ರಸ್ತುತ ಪ್ರಕ್ರಿಯೆಯಲ್ಲಿ ಪಾರದರ್ಶಕತೆ ಕೊರತೆ ಇದೆ ಅಂತ ಆರೋಪಿಸಿದೆ. ಅಷ್ಟೇ ಅಲ್ಲ, ಗುಜರಾತ್ ಹೈಕೋರ್ಟ್ನಿಂದ ಮೂರನೇ ನ್ಯಾಯಮೂರ್ತಿಯ ನೇಮಕ ಅಸಮತೋಲನಕ್ಕೆ ಕಾರಣ ಆಗತ್ತೆ ಅಂತ ಹೇಳಿದ್ದಾರೆ. ಹಿರಿಯ ವಕೀಲೆ ಇಂದಿರಾ ಜೈಸಿಂಗ್ ಸಹ ಈ ಶಿಫಾರಸನ್ನ ಪ್ರಶ್ನಿಸಿದ್ದಾರೆ. ನ್ಯಾಯಾಂಗದಲ್ಲಿ ಪಾರದರ್ಶಕತೆ ಮತ್ತು ನೈತಿಕತೆಯ ಅಗತ್ಯ ಇದೆ ಅಂತ ಒತ್ತಿ ಹೇಳಿದ್ದಾರೆ. ಸೊ ಈ ಒಂದು ಘಟನೆ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ವ್ಯವಸ್ಥೆಯಲ್ಲಿನ ಪಾರದರ್ಶಕತೆಯ ಕೊರತೆಯನ್ನ ಎತ್ತಿ ತೋರಿಸುತ್ತೆ. ನ್ಯಾಯಮೂರ್ತಿ ನಾಗರತ್ನ ಅವರ ಅಸಮ್ಮತಿ ನ್ಯಾಯಾಂಗದಲ್ಲಿ ಸುಧಾರಣೆಗಳ ಅಗತ್ಯತೆಯನ್ನ ಸೂಚಿಸುತ್ತೆ. ಕೇಂದ್ರ ಸರ್ಕಾರ ಈ ಶಿಫಾರಸನ್ನ ಅನುಮೋದಿಸತ್ತಾ ಅಥವಾ ವಿವಾದಕ್ಕೆ ಸ್ಪಂದಿಸುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಸೊ ಈ ವಿವಾದ ನ್ಯಾಯಾಂಗದ ಸ್ವಾತಂತ್ರ್ಯ ಮತ್ತು ವಿಶ್ವಾಸಾರ್ಹತೆಯನ್ನ ಬಲಪಡಿಸುವಲ್ಲಿ ಮಹತ್ವದ ಪಾತ್ರ ವಹಿಸಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.